Hi, hello, good evening, welcome back to my YouTube channel guys. ಎಲ್ರಿಗೂ ಶುಭ ಸಂಜೆ. ಆಲ್ರೆಡಿ ಬೆಳಗ್ಗೆ ಎಲ್ಲ ವಿಡಿಯೋ ಮಾಡ್ತಾ ಇರೋದು, ಈವ್ನಿಂಗು. ಬೆಳಗ್ಗೆಯಿಂದ ವಿಡಿಯೋ ಮಾಡಕ್ ಆಗ್ಲಿಲ್ಲ.
ಏನ್ ಗೊತ್ತಾ?
ರೀಸನ್ ಬಂದು ಸುಮ್ನೆ ಇರ, ಮಾತಾಡಕ ಯಾಕ್ರ ಹಿಂಗ್ ಮಾಡ್ತೀರಾ?
ಕಟಿಂಗ್ ಮಾಡಿ. ಏನು ಕಟಿಂಗ್ ಮಾಡ್ತಾರೆ?
ಇನ್ನ ನಾನು Welcome back ಹೇಳ್ತಾ ಇದೀನಿ ಮಗ. ಗೈಸ್ ನೋಡಿ, ಮಾತಾಡಕ್ಕೂ ಬಿಡ್ತಾ ಇಲ್ಲ ಗೊತ್ತು. ಒಳ್ಳೆ ಕ್ವಾಟ್ಲೆ ಕೊಡ್ತಾರೆ ಮನೇಲಿ. ನಮ್ಮ ಮನೆ ಊಟ ರೆಡಿ ಆಗ್ತೈತೆ, ಊಟ ತಿನ್ಬೇಕು. ಅದಕ್ಕೂ ಫಸ್ಟು ಕಟಿಂಗ್ ಮಾಡಿಸ್ಕೊಂಡ್ಬರ್ಬೇಕು. ಸಲೂನ್ಗೆ ಹೋಗಿ ಕಟಿಂಗ್ ಮಾಡಿಸ್ಕೊಂಡ್ಬಂದು ಊಟ ಮಾಡಿ ಸ್ವಲ್ಪ ಕೆಲಸ ಐತೆ ಮಾಡ್ಬೇಕು. ಏನೋ
ಅಣ್ಣ, ಮಡೆ ಹೊಸ್ಕೊಡ್ದ ನಾವು.
ನೋಡು, ಸ್ವಲ್ಪ ಖಾರ ಮಾಡಿದ್ದೀರಾ, ಓಕೆ. ಬರ್ತೀನಿ ಕಟಿಂಗ್ ಮಾಡಿಸ್ಕೊಂಡು. ನೀವು ಬರ್ತೀರಾ ಮಚ್ಚ?
ನಾನ್ ಬರಲ್ಲ.
ನೀನ್ ಬರ್ತೀನಾ ಮಚ್ಚ? ನನ್ನ ಹತ್ರ ಕಾಸು ಗೀಸ್ ಎಲ್ಲ ಇಲ್ಲ ಮಚ್ಚ.
ಕಟಿಂಗ್ ಮಾಡ್ಸಕ್ ಕಾಸು ಇರುತ್ತೆ, ಇನ್ನೊಂದೆಲ್ಲ ಕಾಸು
ಕಟಿಂಗ್ ಮಾಡ್ಸಕ್ 150 ರೂಪಾಯಿ ಹಾಕ್ಸ್ಕೊಂಡಿದ್ದೀನಿ ಮಚ್ಚ. ಗೈಸ್ ನೋಡಿ, ನನ್ನ ಹತ್ರ ಇರೋದು 150 ಅಕೌಂಟಲ್ಲಿ.
ಆಯ್ತಣ್ಣ.
ನಾನು ಕಟಿಂಗ್ ಮಾಡ್ಸಕ್ ಹೋಗ್ತಾ ಇದೀನಿ, ಬರ್ತೀನ ಜೊತೆಲಿ ಅಂದ್ರೆ ಕಟಿಂಗ್ ಇವ್ನಿಗೂ ಮಾಡಿಸ್ಬೇಕಂತೆ ಜೊತೆಲಿ ಇರೋನು.
ಕಟಿಂಗ್ ಬೇಡ ಬಾ, ಒಂದೇ ಮಡೆ ಹೊಸ್ಕೊಡ್ ಸಾಕು.
ಮೊಟ್ಟೆ ಪಪ್ಸ್ ನೋಡಿ, ಅವ್ನು ಕೊಡ್ಬಾರ್ದ ಮೊಟ್ಟೆ ಪಪ್ಸ.
ಇಬ್ರು ಅರ್ಧ ತಿಂತೀವಿ, ಇಬ್ರು ಅರ್ಧ ತಿಂತೀವಿ.
25 ರೂಪಾಯಿ ಕಣೋ ಮೊಟ್ಟೆ ಪಪ್ಸು. ಒಂದ್ ಮೊಟ್ಟೆ ಪಪ್ಸು 25 ರೂಪಾಯಿ ಗೊತ್ತಾ ನಿಂಗೆ? 10 ರೂಪಾಯಿ 25 25 ರೂಪಾಯಿ 50 ರೂಪಾಯಿ ಹಾಕೋದ್ರೆ ತರಕಾರಿ ಬರುತ್ತೆ ಮನೆಗೆ.
ಹೌದು ಭ್ರಮೆ ಶೂಟ್ ಆಗ್ತಾ ಇದೆಯಾ?
ಗೊತ್ತಾ ಇಲ್ಲ ಈಗ?
ಸರಿ ಮಚ್ಚಾ, ನೀವು 50 ರೂಪಾಯಿ ಇದು ಕೊಡ್ತೀನಿ ಅಂದ್ರೆ ಬರ್ದಲ್ಲೇ ಇರ್ತೀವಾ?
ನನ್ನ ಹತ್ರ 1 ರೂಪಾಯಿ ಕಾಸಿಲ್ಲ ಮಗ, ಕೊಡ್ಸೋ ಗಿಡ್ಸೋದೆಲ್ಲ ಏನಿಲ್ಲ, ಸುಮ್ಮನೆ ಬರಂಗಿದ್ರೆ ಬರ್ತೀನಿ. Guys, we are going to salon with ಇವ್ರ ಜೊತೆ ಅಂಡ್ ಅವ್ರ ಜೊತೆ.
ಆನಂದ್ ಮೋಹನ್ ಮಾಡ್ಕೋ ಓಪನ್.
ಈಗ ನಾನು ಒಬ್ಬ ಕಟಿಂಗ್ ಮಾಡಿಸ್ಕೊಂಬರಕ್ಕೆ ಹೋಗಿ, ನಾನು ಒಬ್ಬ ಕಟಿಂಗ್ ಮಾಡಿಸ್ಕೊಂಬರಕ್ಕೆ ಹೋಗ್ತಾ ಇರೋದು, ಜೊತೆಲಿ ಇವರಿಬ್ರು ಬರ್ತಾವ್ರೆ. ನನ್ಗೊಂಥರ ಸೆಕ್ಯೂರಿಟಿ ಮೆನ್ಸ್.
ಸೆಕ್ಯೂರಿಟಿ ಎಲ್ಲ.
ಗೈಸ್, ಏನೋ ಎಕ್ಬಾಕ್ಸ್ ಬೇಕಂತ ಅಣ್ಣಂಗೆ, ಅದಕ್ಕೆ ನನ್ನ ಜೊತೆಲಿ ಬರ್ತಾನೆ ಹಿಂದೆಗಡೆ. ಎಂತ ನನ್ನ ಮಗ ಅಂದ್ರೆ ಇವನು. ಜೇಬಲ್ಲಿ 10 ರೂಪಾಯಿ ಕಾಸಿಲ್ಲ, ಇರೋದು 150 ರೂಪಾಯಿ ಅಕೌಂಟಲ್ಲಿ ಇರೋದು 150. ಕರೆಕ್ಟಾಗಿ 150 ರೂಪಾಯಿ ಕೊಡ್ಬೇಕು ಅವ್ರಿಗೆ. ಮಾರ ಸುಮ್ಮನೆ ಲವ್ ತೆಗಿಯೋ ನಿನ್ನ ಅಕೌಂಟಲ್ಲಿ ಇರೋದು. ಗೈಸ್ ಏನು ಗೊತ್ತಾ, ಇವ್ನು ಇದಾನಲ್ಲ ಬರ್ತಾವನಲ್ಲ ಇಲ್ಲಿ, ಇವನ ಅಕೌಂಟಲ್ಲಿ ಇವನ ಅಕೌಂಟಲ್ಲಿ ಲ್ಯಾಕ್ಸ್ ಗಟ್ಲೆ ಇದೆ ನಿಜವಾಗ್ಲು.
ಇಲ್ಲ,
1 ರೂಪಾಯಿ ತೆಗಿತಾ ಇಲ್ಲ ಈಚೆಗೆ. ಫಿಕ್ಸು ಡೆಪಾಸಿಟ್ ಇಟ್ಬಿಟ್ಟವನೆ ನಿಜವಾಗ್ಲು ಇವನ ಅಕೌಂಟಲ್ಲಿ. ಏನಾ ಫಿಕ್ಸು ಡೆಪಾಸಿಟ್ ಇಟ್ಕೊಂಡಿಲ್ಲ ನೀನು, ಕಳ್ಳ. ಗೈಸ್ ನೋಡಿ, ಕೇಳಿಸ್ಕೊಂಡ್ರ ಎಂಥವ್ರ ಜೊತೆಲಿ ಇಟ್ಕೊಂಡಿದೀವಿ ನಾವು ಅಂದ್ರೆ ಭಯ ಆಯ್ತದೆ. ರೀ ಬರ್ರಿ ಮುಂದಕ್ಕೆ ಸಾಕು. ಅವರಂತೂ lover boy, lover boy Vinay Gowda. ಬನ್ನಿ, ಯಾರು ನಿಮ್ಮ ಹುಡುಗಿ ಹೆಸರು ಹೇಳ್ತೀರಾ ಸ್ವಲ್ಪ?
ಐಶ್ವರ್ಯ ರೈ.
Aishwarya Rai. Guys, is a lover boy Vinay Gowda ಅವರು.
ಏಯ್ ಛೀ, ನಾನ್ ಲವ್ ಎಲ್ಲ ಮಾಡಲ್ಲ.
ಮತ್ತೆ ಇಲ್ಲಿ ಮಾಡ್ತಾ ಇದೆಯಾ ಗೈಸ್? ಇರಿ, ಮೆಸೇಜ್ ತೋರಿಸ್ತೀನಿ ಸ್ವಲ್ಪ.
ಏಯ್ ಛೀ,
ಫುಲ್ಲು ಬ್ಯುಸಿ ಆಗ್ಬಿಟ್ಟವನೆ ಹುಡುಗಿ ಜೊತೆ. ಬಿಸ್ನೆಸ್ ಮಾಡಯ್ಯ ಅಂತ ನಾನಂದ್ರೆ
ಏ ಮಚ್ಚಿ, ಅದ್ ಯಾರ ಊರ್ ಕಡೆ ನೋಡಿದ್ರೆ ನಿಜ ಅನ್ಕೋತಾರ.
ಹಾ ನಿಜವಾಗ್ಲು ಗೈಸ್, ಇವ್ರು ಊರ್ ಕಡೆಯವ್ರೆ.
ಸುಮ್ಮನೆ ನಿನ್ ಖಾಲಿ ಬೀಳ್ತಾರೆ. ಹಾ, ನಮಸ್ಕಾರ.
ಯಾರು ವಿಡಿಯೋ ನೋಡ್ತಾ ಇದ್ದೀರಾ? ಈ ಹುಡುಗ ಲವಲ್ ಬಿದ್ದವನೆ ನೋಡ್ಕೊಳ್ಳಿ.
ತಡಿಯಪ್ಪ, ನಿನ್ ನಾನೇನೋ ಡಿಸ್ಕ.
Guys, I came to salon. ಇವಾಗ ಹೇರ್ ಕಟ್ ಮಾಡಿಸ್ಕೊಬೇಕು. ಯಾವ ತರ ಮಾಡ್ತೀರಾ ಬ್ರೋ?
ಏನಾದ್ರು ಸ್ಪೆಷಲ್ ಆಗಿ ಮಾಡಿ ನೋಡಿ. ಈಗ ನೀವು ಕಟಿಂಗ್ ಮಾಡಿದ್ರೆ ನಾಳೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ಬಿಡ್ಬೇಕು, ಹಂಗ್ ಕಟಿಂಗ್ ಮಾಡ್ಬೇಕು. ನಾನು ಯಾವಾಗ್ಲೂ ಇಲ್ಲೇ ಕಟಿಂಗ್ ಮಾಡ್ಸೋದು ಗೈಸ್, ಇವ್ರ ಸಲೂನಲ್ಲೇ. ತೋರ್ಸ್ಲಾ ನಿಮ್ದ? ಇವರೇ ನಮ್ಗೆ ಯಾವಾಗ್ಲೂ ಕಟಿಂಗ್ ಮಾಡೋದು. ಇವ್ರ ಸಲೂನ್ ನೇಮೆಲ್ಲ ತೋರಿಸ್ತೀನಿ, ನೀವು ಸಖತ್ತಾಗಿ ಮಾಡ್ತಾರೆ ಕಟಿಂಗ್ ಮಾತ್ರ, ಬಂದ್ ಮಾಡಿಸ್ಕೊಳ್ಳಿ. ಗೈಸ್ ಫೈನಲಿ ಹೇರ್ ಕಟ್ ಆಯ್ತು, ಸೂಪರ್ ಆಗಿದೆ. ಹಂಗಿದ್ದವ್ನ ಹಿಂಗ್ ಮಾಡುದು ನೋಡಿ, ತುಂಬಾ ಚೆನ್ನಾಗಿ ಹೇರ್ ಕಟ್ ಮಾಡ್ತಾರೆ. ನೀನ್ ಯಾಕೋ ಬರ್ತಾ ಇದೀಯ ಹೋಗ, ಅದಕ್ ಬೇರೆ ಹಾಕ್ಬೇಕು ಗುರು ಮಕ್ಕ, ನಿನಗೆ ಮುಖವಾಡ ಬೇರೆ ಹಾಕ್ಬೇಕಾಗ್ತದೆ.
ನಂದಾಜ್ ಮಚ್ಚ.
ಈ ಕಡೆ ಬಾ ಮಚ್ಚ. ಗೈಸ್ ನೋಡಿ ಇವ್ರು ಯಾರು ಅಂತ ಸ್ವಲ್ಪ ಹೇಳಿ. ಚೆನ್ನಾಗಿದೆ.
ಆಯ್ತು.
ಕ್ಲೀನ್ ಎಲ್ಲ ತೋರಿಸಿ, ಸೈಡ್ ಎಲ್ಲ ಹಿಂದೆಗಡೆ ಎಲ್ಲ ತೋರ್ಸು.
ಮತ್ತೆ ಆಮೇಲೆ
ಚೆನ್ನಾಗಿದೆಯಲ್ಲ?
ಇಲ್ಲೇ ತಿರ್ಗಾ
ಚೆನ್ನಾಗಿದೆಯಲ್ಲ? ಇಲ್ಲಿ ಇವರು ಕಟಿಂಗ್ ಮಾಡಿಸ್ಕೋದು, ಇವರು ಕಲರ್ ಹಾಕ್ಸ್ತಾ ಇದಾರೆ ಗೈಸ್.
ನಾ ಚೆನ್ನಾಗಿದೆ.
ಏನೋ ಹಿಂಗ್ ಮಾಡಿಸ್ಕೊಂಡಿದ್ಯಲ್ಲ, ಕೋಳಿ ಪುಕ್ಕ ಇದ್ದಂಗೆ ಇದೆ.
ಎ ಬಿಡಿ ತಮ್ಮ.
ಗೈಸ್ ನೋಡಿ, ಯಾರ್ಯಾರು ಮಾದೇಶ್ವರ ನಗರ ಏರೋವಳ್ಳಿ ಕ್ರಾಸ್ ಇಲ್ಲೆಲ್ಲ ಇದ್ದೀರಾ, ಇದೇ ನಾನು ಕಟಿಂಗ್ ಮಾಡ್ಸೋ ಅಂತ ಸಲೂನ್ ಬರೋ ಅಂಥದ್ದು, ನ್ಯೂ ಕ್ಯಾಪಿಟಲ್ ಸಲೂನ್ ಅಂತ ಮಾದೇಶ್ವರ ನಗರ ರೋಡಲ್ಲಿ, ಹೇರೋಹಳ್ಳಿ ಕ್ರಾಸ್ ಈ ಕಡೆ ಮಾದೇಶ್ವರ ನಗರ ರೋಡ್ ಇದೆ, ಮಾರುತಿ ನಗರ. ಸೊ ಈ ಏರಿಯಾದಲ್ಲಿ ಇರೋಂಥ ಸಲೂನ್ ಇದು, ತುಂಬಾ ಸಖತ್ತಾಗಿ ಮಾಡ್ತಾರೆ, ಮಾಡಿಸ್ಕೊಳ್ಳಿ ನೀವು ಬಂದು. ಅಂಡ್ ಇವರೇ ಈ ಸಲೂನ್ನ ಓನರ್ ಇವರೇ ನೋಡಿ, ಚೆನ್ನಾಗಿ ಮಾಡ್ತಾರೆ, ಬಂದ್ ಮಾಡಿಸ್ಕೊಳ್ಳಿ.
ನಾನು ಹಾಸ್ಕೊಂಡಿಲ್ಲ ಗುರು.
ನಾನು ರಂಗಸ್ವಾಮಿ ತೊಳೆದಿದ್ದು.
ಏನು ನಮ್ಮ ಮಗ ಕಲರ್ ಹಾಕ್ಸೋನೆ ಅಂದ್ಬಿಟ್ಟು ಅವನಿಗೂ ಕಲರ್ ಹಾಕ್ಸ್ತಾನೆ.
ನಾನು ಹಾಕ್ಸಿದ್ದು.
ಇವನ್ ಹಾಳು ಮಾಡ್ಕೊಂಡ ಇವನು ಅವ್ನ್ ಹೆಂಗ್ ಹಾಕ್ಸ್ತಾನೆ, ಇವನ್ ಹಂಗೆ ಹಾಕ್ಸ್ಕೋಬೇಕಂತೆ. ನೋಡಿ
ನನ್ ನಾಚಿಕೆ ಆಗ್ಬಿಡ್ತು.
ಒಳ್ಳೆ ಏನಾಯ್ತು
ಒಳ್ಳೆ ಶಂಡ ಕಣ್ಣಂಗ್ ಕಾಣ್ತಿದ್ದೀನ.
ಮಚ್ಚ, ನಿಂದು ನೀನೇ ತಗೋತಾ ಇದ್ದೀನಿ ಯೂಟ್ಯೂಬಲ್ಲಿ.
ಇನ್ನೇನ್ ಹೇಳಿ ಹೇಳಿ ನೀನ್ ಯೂಟ್ಯೂಬ್ ಹಾಕ್ತಿದ್ದು.
ಬೇಡ ಅಂತ ಹೇಳಿದ್ರೆ ಕೇಳಲಿಲ್ಲ ಗೈಸ್. ನೋಡಿ ಇಲ್ಲೆಲ್ಲ ಹಾಕ್ಸ್ತವ್ನೆ ಅಣ್ಣ. ಏ ಬ್ರೋ ಬೇಡ ಬಿಡಿ, ಅವ್ನ ಮಾತು ಕೇಳ್ಬೇಡಿ. ಏಯ್ ಮುಚ್ಕೊಂಡಿರೋ, ನೀನ್ ಹಾಕ್ಸು, ಅವನ್ ಯಾಕೆ ಹಾಳು ಮಾಡ್ತೀಯ?
ಏ, ನಾ ಗಾಡಿಗೆಲ್ಲ ಹಾಕ್ಸಿದ್ದೆ ಕಣ.
ಓ ಬಿಡಿ, ಹೋಯ್ತು ಒಂದು ಕತೆ, ಕತೆ ಎಲ್ಲ ಜೀವನ ಇದು, ಜಾಗ ಬಿಡು.
ನನ್ ತಮ್ಮ ನೋಡ್ಬೇಕು ಅಷ್ಟೇ. ನಾನು ಹೇಳ್ತೀನಿ, ಏನೇನ್ ಮಾಡಿ ಹಾಕ್ಬೇಕು.
ನನ್ಗೆ ಹೇಳಿದ್ರೆ ಮತಮ್ಮ ಹೊಡಿತೀನಿ ಬ್ರೋ. ಇಲ್ಲೊಂದೇ ಒಂದ್ ಸ್ವಲ್ಪ ಹಾಕಿ ಬ್ರೋ ಇಲ್ಲಿಗೆ.
ಏಯ್ ಮುಚ್ಕೊಂಡ್ ನಡಿಯಾ. ಓಹೋ ಇವಂದು ಅದ್ರಲ್ಲಿ ನಂದೆಲ್ಲ ಒಂದ್ ದಿಕ್ಲಿ ಅಂತ ನೋಡಿ ಇಲ್ಲೊಂದ್ ಸ್ವಲ್ಪ ಹಾಕ್ಸ್ಕೊತಾವ್ ಅಣ್ಣ. ಮಚ್ಚಿ ಏನ್ ಕದೆಲ್ಲ ಹಾಕ್ಸ್ಕೊತೀರಲ್ಲ ನೀವು, ಸಾಕ್ ಬಿಡಿ ಬ್ರೋ, ಇವು ಒಳ್ಳೆ ಸರಿ ಇಲ್ಲ ಇವು.
ಹಂಗೆ ಬಿಟ್ಬಿಡ್ಬೇಕು ಈಗ ಅದನ್ನ. ಬಿಟ್ಬಿಟ್ಟು ಆಮೇಲೆ ಸ್ನಾನ ಮಾಡ್ಬಿಟ್ರೆ ಬಂದ್ಬಿಡ್ತದ ಕಲರು. ಗೈಸ್, ಇವಾಗ ಮುಗೀತು, ಇವ್ರದ್ದು ಮುಗೀತು, ಅವ್ರದ್ದು ಮುಗೀತು ಅಂಡ್ ನಂದು ಮುಗೀತು.
ಪೇಮೆಂಟ್ ಹಾಕಮ್ಮ.
ಸೊ ಓಕೆ, ಪೇಮೆಂಟ್ ಮಾಡ್ದಂಗೆ ಹೋಗ್ತಾ ಇದೀವಿ.
ನಂದು 250 ನಂದ ಎಲ್ಲಾರು ಸೇರ್ಸ, ನಾನು ಒಬ್ಬಂದ.
ಹಾ, ಬಂದ್ಬಿಡ. ಯಾಕೆ ಇಲ್ಲ, ಇಸ್ಕೊಳ್ಳೋಣ ಇಲ್ಲೇ.
ಯಾಕಾಯ್ತು?
ನನ್ನ ಹತ್ರ ಕಾಸಿಲ್ಲ.
50 ಯಾಕಾಯ್ತು?
ಇಲ್ಲ ಕಣ.
ಆಮೇಲೆ ಕೊಡ್ತೀನಿ, ಹಾಕು.
ಏ, 150 ರೂಪಾಯಿ ಕರೆಕ್ಟ್ ಆಗತ್ತೆ ನನ್ನ ಅಕೌಂಟಲ್ಲಿ.
ಆಯ್ತು, ನಿನ್ ಜಾಸ್ತಿ ಐತೆ ನಂಗೆ ಗೊತ್ತು.
ಏ ಬಾರಪ್ಪ, ಬೇಕಾದ್ರೆ ತೋರಿಸ್ತೀನಿ.
ಆಯ್ತು ಮತ್ತೆ
ಇಲ್ಲ ಅಂತ ಅವನಿಗೂ ಕಟಿಂಗ್ ಮಾಡಿಸ್ತಾ ಇದ್ದೆ ಪಾಪ.
ಈಗ ಮುಚ್ಕೊಂಡು ಹಾಕು.
ನಿಜ ಇಲ್ಲ ಮಚ್ಚ?
ನನ್ ತಡಿ ತಡಿ, ಹಾಕ್ಬೇಡ ತಡಿ. ನನ್ನ ಹಾಕ್ತೀನಿ. ಟೋಟಲ್ ಎಷ್ಟಾಯ್ತು ಕೇಳು, ಟೋಟಲ್ ಎಷ್ಟಾಯ್ತು ಕೇಳು.
ಹಾಕು. ನಂದು 150, ನಿಂದು ಒಂದು 50, 200 ರೂಪಾಯಿ ಆಯ್ತದೆ. ಜಾಗ ಬಿಡು.
ನನ್ 150 ಅಷ್ಟೇನಾ?
ಅಲ್ಲ ಕಣೋ, ನಂದು 150.
400? ನೀನು 200 ಹಾಕು, ನನ್ನ ಅಕೌಂಟಲ್ಲಿ ಇರೋದು ಹಾಕ್ತೀನಿ.
ಲೇ ಇಲ್ಲ ಕಣೋ, ನನ್ನ ಹತ್ರ 150 ಇರೋದು.
ಹಾಕಲಿ. ನನ್ನ ಅಕೌಂಟಲ್ಲಿ ಎಷ್ಟೈತೆ ನೋಡ್ತೀನಿ.
ಗೈಸ್ ನೋಡಿ, ಈ ತರ ನನ್ನ ಮರ್ಯಾದೆನೆಲ್ಲ ಸಲೂನಲ್ಲಿ ಕರೀತಾವ.
ಏನ್ ನಿನ್ ಮರ್ಯಾದೆ ಇರೋದೇ ಇಲ್ಲ.
ನನ್ನ ಅಕೌಂಟಲ್ಲಿ ಇಲ್ಲ ಇಲ್ಲ ಅಂತ ಹೇಳಿ ಇವ್ನು ನೋಡಿ ಅಣ್ಣ ಹೆಂಗ್ ನಗ್ತಾವನೆ ಅಂದ್ರೆ.
ನಾವು ಗುರು ಆ ತರ ಮಾಡಲ್ಲ ಗುರು.
ಹಾ, ಆಯ್ತು ಮಚ್ಚ.
ನಾನೇ 300 ರೂಪಾಯಿ ಕೊಟ್ಟೋಗಿದೆ ಕಣ.
ಏ ನನ್ಗೆ ಬೇಡ ಕ್ಯಾಶು, ನೀನೇ ಇಟ್ಕ. ನನ್ನ ಹತ್ರ ನಿಜ ಮಚ್ಚ 150 ಇರೋದು ಮಗ. ಗೈಸ್, ಅಣ್ಣ ಗ್ಲಾಸ್ ಹಾಕೊಂಡು ನೋಡಿ ಯಾವ ತರ ಕಾಣ್ತಾವೆ. ಅಯ್ಯಯ್ಯಯ್ಯೋ, ಕಳ್ಳ ಕಳ್ಳ ತರ ಕಾಣ್ತೀಯ ಬಿಡಪ್ಪ. ಗೈಸ್, 150 ಪೇ ಮಾಡಿದ್ದೇನೆ ಸಲೂನ್ಗೆ. ಏನ್ ಜಾಸ್ತಿ ತಗೊಳ್ಳಲ್ಲ ಅಣ್ಣ, ಸಖತ್ತಾಗಿ ಮಾಡ್ತಾರೆ, ಮಾಡಿಸ್ಕೊಳ್ಳಿ ಬಂದಿ. ಹಾಕಲೇ, ಬೇಗ ಬೇಗ ಹೋಗೋಣಲ್ಲೇ.
ಹಾಕಿದ್ದೀನಿ.
ಸ್ಪಿನ್ ಆಗ್ತದೆ ನೋಡ್ಕೊಳ್ಳಿ, ಸ್ಪಿನ್ ಆಗ್ತದೆ ನೋಡ್ಕೊಳ್ಳಿ.
ಏ ಛೀ, ಹಂಗೆಲ್ಲ ನೋಡ್ಬೋದು ಸುಮಾರು.
ಇವನ ಅಕೌಂಟಲ್ಲಿ ಕೋಟಿ ಕೋಟಿ ದುಡ್ಡು ಐತೆ ಗೈಸ್, ಉಜ್ಜಾಕ್ಬಿಡ್ಬೇಕು.
ಆಗೈತೆ.
ಬ್ರೋ thank you, ಸಿಗುವ ಬರೋ. ಇವಾಗ ಮನೆಗೆ ಹೋಗ್ಬೇಕು, ಸ್ನಾನ ಮಾಡ್ಬೇಕು ಅಂಡ್ ಊಟ ಮಾಡ್ಬೇಕು. ಆಲ್ರೆಡಿ ಟೈಮು 10 ಗಂಟೆ 5 ನಿಮಿಷ.
ನನ್ ತಮ್ಮಂಗ್ ಬಂದ ತಕ್ಷಣ ಕೊಟ್ಬಿಡೆ ಕಣಪ್ಪ.
ಏನ್ ಗೊತ್ತಾ, ಇವ್ ನನ್ ಮಗ ಅವನಲ್ಲ, ಇವನು ನನ್ ಮಚ್ಚ. ಆ ಕಲರ್ ಹಾಕಿರೋದ ತಗೊಂಡೋಗಿ ಹಾಕಕ್ ಬರ್ತಾನೆ ಗೈಸ್. ಸುಮ್ನೆ ಇದ್ರೆ ಸರಿ ಮಚ್ಚ, ನೀನ್ ಹಿಂಗೆಲ್ಲ ಆಡ್ಬಾರ್ದು ಮಚ್ಚ. ನಿನ್ ಕೈ ಮುಗಿ ಸುಮ್ನೆ ಇರೋ ಮಚ್ಚ. ನಮ್ಮ ಅಮ್ಮ ಬೈತೆ, ಸುಮ್ನಿರೋ. ಫೋನ್ ಮಾಡಿ ಹೇಳ್ಬಿಡ್ತೀನಿ. ನಮ್ಮ ಅವ್ವ ಬೈತಾಳೆ, ಸುಮ್ನಿರಲಿ. ಗೈಸ್, ಫೈನಲಿ ಫ್ರೆಶ್ ಅಪ್ ಆಗಿ ಎಲ್ಲ ತೆಗ್ಸ್ಬಿಟ್ಟಿದೀವಿ ಫುಲ್ಲು. ಏನ್ ಮಚ್ಚ, ಚೆನ್ನಾಗಿ ಕಾಣ್ತಿದೀನಾ?
ಗಾಂಜಾ ಹೊಡಿ ಎಲ್ಲ ಇನ್ನೊಂದ್ ಈಗ. Okay super.
Guys, ಇವಾಗ ಏನ್ ಗೊತ್ತಾ, ಇವನು ಸೋಯಾಬೀನ್ದು ಫ್ರೈ ಮಾಡಿದ್ದ, ರೈಸ್ ಮಾಡೋನೆ, ಇವನಿಗೆ ತಿನ್ನಕ್ಕಾಗಲ್ವಂತೆ, ಚಪಾತಿ ಮಾಡ್ಬೇಕಂತೆ.
I am not salt
ಗೈಸ್, ಇವಾಗ ಚಪಾತಿ ಮಾಡಿ ತಿಂದು ಸ್ವಲ್ಪ ಕೆಲಸ ಇದೆ ಮಾಡಬೇಕು. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಚಪಾತಿ ಮಾಡೋದು ತೋರಿಸ್ತೀನಿ ಇದೆ. ನಮ್ಮ ಹುಡುಗ ಚಪಾತಿ ಓದ್ತಾನೆ ನೋಡಿರೋದು ನೀವು. ನೋಡಿ, ಚಪಾತಿ ಮಾಡಿದ್ ಮುಗೀತು. ಅಂಡ್ ಇನ್ನೂ ಒಂದ್ ಎರಡಿದೆ ಇದಾರೆ.
ಎಲ್ಲ ಮಾಡಿದ್ ನಾನೇ, ಕ್ರೆಡಿಟ್ ಮಾತ್ರ.
ಅಲೇ ಅಣ್ಣ. ಗೈಸ್ ನೋಡಿ, ಕಲರ್ ಹೆಂಗಾಗಿದೆ ಅವ್ರು ಹಾಕ್ಸ್ಕೊಂಡಿರೋ ಕಲರ್.
ಗೊತ್ತಿದ್ದು ಸೋಯಾಬೀನ್.
ಇವಾಗ ಸೋಯಾಬೀನ್ ರೆಡಿ ಆಗೈತೆ, ತಿಂದು ಮಲಗಬೇಕು. ಸೊ ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ, ಬೇರೆ ಏನಿಲ್ಲ ಗೈಸ್. ಯಾರ್ಯಾರು ನನ್ನ ವಿಡಿಯೋ ನೋಡ್ತಿದ್ರೆ ಎಲ್ರಿಗೂ ಧನ್ಯವಾದಗಳು. ಇರೋ ಒಂದು ನಿಮಿಷ. And thank you so much. ಶುಭರಾತ್ರಿ, ಗುಡ್ ನೈಟ್. ಸಿಗುವ ನಾಳೆ ಒಂದು ಹೊಸ ವಿಡಿಯೋದಲ್ಲಿ.